Welcome to She's Village.
ಎಡಬಿದ್ದು ಹ- ಎದುರ್ದು ಎರಡು ಹಲ್ಲು ಹೋದ್ರೆ ಪ್ರಾಬ್ಲಮ್ ಬ್ರೋ.
ಅಲ್ಲ ಬ್ರೋ, ಹಲ್ಲಾದ್ರೂ ಪರವಾಗಿಲ್ಲ, ಕಲ್ಲು ಹೋಗ್ಬಾರ್ದು.
ಅಲ್ಲಿ ಒಂದು ಗೋಟ್ ಉಂಟು, ನೋಡಿ ಬರುವ ಒಂದು.
ನಾನಲ್ಲ, ನಾನಲ್ಲ, ಅಲ್ಲಿ ಗೋಟು.
ಫ್ಲೆವಿಟ್ ಅಲ್ಲಿ ಬಕ್ರಿ ಒಟ್ಟಿಗೆ ಸ್ಟಕ್ ಆದ್ಲು. ಮತ್ತೆ ಫ್ಲೆವಿಟ್ ಅದು ರಿಂಗ್ ಟೋನ್ ಇದನ್ನು ಹೇಗೆ ತಂದಿದಾರ ದೇವರೇ ಬಲ್ಲ. ಎರಡು ಬೈಕಲ್ಲಿ ಎತ್ತಿಕೊಂಡು ತಂದ.
ಇಲ್ಲ ಬ್ರೋ.
ಒಂದು ಕಾಲು ಈಚೆ ಒಂದು ಕಾಲು ಈಚೆ ಹಾಕಿ ನಡಿಬೇಕು. ನಮ್ಮಂತ ತೋರದವರಿಗೆ ಎರಡು ಕಾಲು ಒಂದು ಕಡೆ ಹಾಕ್ಲಿಕ್ಕೆ ಸ್ಕೋಪ್ ಇಲ್ಲ.
ಫ್ಲೆವಿಟಾಗೆ ಸಿಕ್ಕಿದೆ, ಮನೆಗೆ ಹೋಗಿ ಜ್ಯೂಸ್ ಮಾಡ್ಲಿಕ್ಕೆ.
ನಂಗೆ ಅಲ್ಲ. ಹಾ.
ಇಲ್ಲಿಯ ಲಿಂಬೆ ಯಾಕೆ ಬ್ರೋ ಲಿಂಬೆ ನೋಡಿ ಖುಷಿ ಆಗ್ಲಿಲ್ಲ ನಿಮ್ಗೆ?
ಫೀಲ್ ಆಗಿ ಖುಷಿಯಲ್ಲಿ ಬಂದದ್ದು.
ಖುಷಿಯಲ್ಲಿಯಾ? ಈ ಬಿಸಿಗೆ ಟ್ಯಾಂಕುದು ನೀರೇ ಉಳಿಯುದಿಲ್ಲ, ಇನ್ನು ಇದು ನೀರಂತೂ.
ಟೊಮ್ಯಾಟೊ ಹೋಗ್ಲಿ.
ಹೇಳ್ದಕ್ಕೆ ಸರಿ ಆಗ್ತದೆ.
ಒಂದು ಈ ಪ್ಲೇಸ್ ಮಾದಾ ಪ್ಲೇಸಿನ ವಾಟರ್ ಫಾಲ್.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ರಜೆದು second day, ಎಲ್ಲ ಸೆದ್ದಿದ್ದಾರೆ. ಇವತ್ತು ಸಿಂಪಲ್ ಆದ ಬ್ರೇಕ್ಫಾಸ್ಟ್ ಮಾಡುದು. ವಡೆ ಮಾಡ್ಲಿಕ್ಕೆ ಹೋದ್ರೆ, ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಹೋದ್ರೆ ಲಂಚಿಗೆ ತಿಂದಾಗೆ ಆಗ್ತದೆ. ಇವತ್ತು bread and omelette, simple breakfast, ರಪಕ್ಕ ಆಗ್ತದಲ್ಲ. ಹೊರಟಿದ್ದೇವೆ ಫ್ರೈಡೇ, ಫ್ರೈಡೇ ಮಧ್ಯಾಹ್ನ ಹೊರಟಿದ್ದೇವೆ. ಊಟ ಆಗಲಿಲ್ಲ. ಊಟ ಈಗ ಗುಡ್ಡೆಯಲ್ಲಿ ನೂಡಲ್ಸ್ ಎಲ್ಲ ಹಿಡಿದಿದ್ದೇವೆ. ಅಲ್ಲಿ ಹೋಗಿ ಎಂತ ಸಹ ಪ್ರಿಪೇರ್ ಮಾಡಿ ತಿನ್ಬೇಕು ಅಂತೇಳಿ. ವೀಕೆಂಡ್ ಅಲ್ಲ, ಸೊ ಅದೊಂದು ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೇವೆ. ಇನ್ನು ಹೋಗಿ ಕುಕ್ ಮಾಡಬೇಕು. ಫ್ಲೆವಿಟನ್ ಅವರಿಗೆಲ್ಲ ಈ ಆ, ಹಾಗೂ ಸ್ಯಾಮ್ನವ್ರಿಗೆ ಸಹ ಇವತ್ತು ಶೀಸ್ ವಿಲೇಜ್ ನಾವು ಆಲ್ರೆಡಿ ಹೋಗಿದ್ದೇವೆ ಅಂಕಲ್ ಒಟ್ಟಿಗೆ. <clears throat> ಇವತ್ತು ತೋರಿಸುವ ಅಂತೇಳಿ ಎಲ್ಲ ಸಹ ಹೊರಟಿದ್ದೇವೆ. ಈಗ ಫ್ಲೆವಿಟದು ಮನೆಗೆ ಮನೆ ಹತ್ರ ಬಂದೇವೆ. ಬಟ್ಟೆ ತರಲಿಕ್ಕೆ ಬಂದ್ಲು.
ಹೊರಟಿದ್ದೇವೆ ಎಲ್ಲರೂ ಸಹ ಫ್ಲೆವಿಟಾ ಹಾಗೂ ಸ್ಯಾಮ್ರವರಿಗೆ ಶೀಸ್ ವಿಲೇಜ್ ತೋರಿಸ್ಲಿಕ್ಕೆ. ಮರಳು ಹೇಗೆ ಟ್ರಾವೆಲ್ ಮಾಡ್ತಾ ಉಂಟು ನೋಡಿ. ಈ ರೋಡಿಂದ ಆ ರೋಡ್ ಕ್ರಾಸಿಂಗ್ ನಡೀತಾ ಉಂಟು. ಹೀಗೆ ಕ್ರಾಸ್ ಆಗಿ ಆಗಿ ದೊಡ್ಡ ಸ್ಯಾಂಡ್ ಡ್ಯೂನ್ ಆಗಿಯೇ ಬಿಡ್ತದೆ. ಸ್ವಲ್ಪ ಅಲ್ಲ ಸ್ಯಾಂಡ್ ಹೋಗುದಂತೇಳಿ ಆಗ್ತದೆ, ಆದರೆ ಹೋಗಿ ಹೋಗಿ ದೊಡ್ಡ ಸ್ಯಾಂಡ್ ಡ್ಯೂನ್ ಆಗಿ ಬಿಡ್ತದೆ. ದುಬೈಗೆ ಬರದವರಿಗೆ ದುಬೈ ಅಂತೇಳಿ ಹೇಳುವಾಗ ಅಲ್ಲಿ ಎಂತ ಮಾರಿ ಬೆಚ್ಚ ಬೆಚ್ಚ ಮತ್ತೆ ಎಲ್ಲ ಕಡೆ ಮರಳು ಅಲ್ಲ ಅಂತೇಳಿ ನೆನೆಸ್ತೀರಲ್ಲ, ಗೊತ್ತೇ ಇರುದಿಲ್ಲ. ಯಾಕಂದ್ರೆ ತುಂಬ ಟೂರಿಸ್ಟ್ನವರು ಇಲ್ಲಿ ಬಂದವರಿಗೆ ಇದೆಲ್ಲ ತೋರಿಸುದಿಲ್ಲ. ಇಲ್ಲಿನೂ ನಮ್ಮ ಇಂಡಿಯಾಗೆ ಒಳ್ಳೊಳ್ಳೆ ಲ್ಯಾಂಡ್ಸ್ಕೇಪ್ ಉಂಟಾಯ್ತಾ. ಇಲ್ಲಿ ಅಂತೂ ಎಲ್ಲ ಕಡೆ ರಶ್ ರಶ್ ಆಯ್ತಾ. ಇಂಥ ಜಾಗಕ್ಕೆ ಬರುವಾಗ ಸ್ಟ್ರೆಸ್ ಎಲ್ಲ ಆಟೋಮ್ಯಾಟಿಕ್ ಆಗಿ ಮಂಡೆಯಿಂದ ಇಳಿದು ಹೋಗಿ ಬಿಡ್ತದೆ. ದೂರದಿಂದ ಸ್ಯಾಂಡ್ ಸ್ಟಾರ್ಮ್ ರೀತಿ ಕಾಣ್ತಾ ಉಂಟಲ್ಲ, ಧೂಳಂತೂ ಫುಲ್ ಎದ್ದಿದೆ. ಮೇಕಪ್ ಹಾಕ್ಲಿಲ್ಲಾದ್ರೆ ಟೆನ್ಷನ್ ಇಲ್ಲ ಮಾರೆ, ಇಲ್ಲಿ ಒಂದು ಎರಡು ಹೆಜ್ಜೆ ನಡೆದ್ರೆ ಆಯ್ತು, ಆಟೋಮ್ಯಾಟಿಕ್ ಆಗಿ ಮುಖದಲ್ಲಿ ಫೌಂಡೇಶನ್ ಬಂದೇ ಬಿಡ್ತದೆ.
ಇಲ್ಲಿ ಬಕ್ರೀದಿಗೆ ಮೂರು ದಿನ ರಜೆ ಕೊಟ್ಟಿದ್ದಾರೆ. ಮೂರು ದಿನ ಎಂತ ಮಾಡುದು, ಎಲ್ಲರೂ ಸಹ ಗುಡ್ಡೆಗೆ ಬಂದಿದ್ದಾರೆ. ಸಿಟಿದು ಸ್ಟ್ರೆಸ್ ತಕೊಂಡು ತಕೊಂಡು ಎಲ್ಲರಿಗೆ ಸಾಕಾಗಿದೆ. ಎಲ್ಲರೂ ಸಹ ಇಲ್ಲಿ ನೇಚರ್ ಜೊತೆ ಕಾಲ ಕಳೆಯಲು ಬಂದಿದ್ದಾರೆ. ಈ ಪ್ಲೇಸಲ್ಲಂತೂ ಮಳೆ ಬರುದು ಜಾಸ್ತಿ ಆಯ್ತಾ.
ಎಷ್ಟು ಮಾವಿನ ಹಣ್ಣು ಆಗಿದೆ ನೋಡಿ.
ಮುಟ್ಟಿದೆವು ಶೀಸ್ ಹಳ್ಳಿ. ಇಂಗ್ಲಿಷಲ್ಲಿ ಈ ವಿಲೇಜ್ ಅನ್ನು ಶೀಸ್ ವಿಲೇಜ್ ಅಂತೇಳಿ ಕರೀತಾರೆ.
ಟೂರಿಸ್ಟ್ ಎಲ್ಲ ಸಾಲಾಗಿ ಬನ್ನಿ ನೋಡ.
ಸ್ಟೆಪ್ಸ್ ಹತ್ತಿಕೊಂಡು ಈ ಹಳ್ಳಿಗೆ ಹೋಗ್ಲಿಕ್ಕೆ.
ಭಾರಿ ಟೇಸ್ಟ್ ಬ್ರೋ.
ಎರಡೆಲ್ಲ ಬಿದ್ದಿರುತ್ತೆ ನೋಡಿ.
ಹೀಗೆ ತಗೊಳ್ಳಕ್ಕಾಗಲ್ಲ, ನೆಟ್ ಹಾಕಿದ್ದಾರೆ. ಮೇಲೆ ಹೋಗ್ತಾ ಇದ್ದೇವೆ. ಇವರೆಲ್ಲ ನಮ್ಮ ಬದಿ ದೇಶದವರು. ಇಲ್ಲಿ ವಾಟರ್ಫಾಲ್ ಇತ್ತು, ಈಗ ತುಂಬ ಸ್ನೋ ಅಲ್ಲ ಇಲ್ಲಿ, ಶೆಕೆ ಅಲ್ಲ, ಅದಕ್ಕೆಲ್ಲ ಸ್ಟಾಪ್ ಆಗಿದೆ. ವಾರ್ಮ್ ಅಪ್ ಮಾಡಿ, ಸರಿ ವಾರ್ಮ್ ಅಪ್ ಮಾಡಿ, ವಾರ್ಮ್ ಅಪ್ ಮಾಡಿ.
ವಾರ್ಮಪ್ ಮಾಡಿ. ನಾಳೆ ನನ್ನ ಕಾಲು ನೋವು ಬರಬಾರ್ದು ಅಷ್ಟೇ, ಮತ್ತೆ ಲಿಗಮೆಂಟ್ ಜಾರಬಾರ್ದು.
ಕಾಲು ನೋವು ಬಂದ್ರೆ ಕಾಲು ಉಂಟು ಅಂತ ಅರ್ಥ.
ಇದ್ರೊಳಗೆಲ್ಲ ಬಿಡುದಿಲ್ವಾ?
ಹೌದು, ಕಾಲ್ ನೋವಿದ್ರೆ ಕಾಲು ಉಂಟಂತ ಅರ್ಥ. Correct, you are right.
ನಮ್ಮ ಮನೆಗೆ ಒಬ್ಬರು ಬರ್ತಿದ್ರು, ಆಟಿಸ್ಟಿಕ್ ಹುಡುಗಿ, ಅವಳು ಹೇಳ್ತಿದ್ಲು ತಲೆನೋವು ಆದ್ರೆ ಹೇಳಿದ್ರೆ ಅವಳಿಗೆ ತಲೆ ಉಂಟು ಅಂತ ಅರ್ಥ ಅಂತ ಹೇಳ್ತಿದ್ಲು.
Hmm hmm correct ಅಲ್ಲ ಹೇಳುದು ಮತ್ತೆ.
ಚಲೋ ವಾರ್ಮ್ ಅಪ್ ಗೈಸ್, ಸಾಲಾಗಿ ಬನ್ನಿ ನೋಡ, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ತಿಂದು ನೋಡಿ ಬ್ರೋ.
ಕಾಡ್ದು ಬ್ರೋ, ಇದೇನು ಹತ್ತಿ ಹಣ್ಣು
ಅದು ಹತ್ತಿ ಅಲ್ಲ ಅಕ್ಕ, ಹಣ್ಣು.
ತಿನ್ಬೋದಾ?
ಅಂಜೀರ್ ತರ ಬರ್ತದಲ್ಲ ಬ್ರೋ,
ತಿನ್ಬೋದಾ?
ಏ
ಗೊತ್ತಿಲ್ಲ, ತಿನ್ಬೇಡಿ,
ನಂಗೆ ಕೊಡಿ, ತಿನ್ನು, ಟ್ರೈ ಮಾಡುವ ಎಂತ
ಕರಂಡಿಕಾಯಿಗೆ ಉಂಟಿಲ್ಲ.
ಬೇಡ
ಉಂಟು. ಇಲ್ಲ ಬ್ರೋ, ತಿನ್ನಕ್ಕಾಗಲ್ಲ. ಇದು ಸ್ಮೆಲ್ ನೋಡಿ, ಒಂದು ಟೈಪ್ ಕಚ್ಚೆ ಇದೆ,
ಹಂಗಂತೀರ. ಇದೆಲ್ಲ ಗಿಡ
ಹ್ಮ್
ತಿನ್ನಕ್ಕಾಗಲ್ಲ, ಫುಲ್ಲು ತುಂಬ ಇದೆ.
ಇದಕ್ಕೆ ಅಷ್ಟೇ,
ಇದನ್ನೆಲ್ಲ ಇದೆಲ್ಲ ಒಳ್ಳೆ
ಕರಂಡಿಕಾಯಿ ಕೂಡ ಒಂಥರ ಹೀಗೇನಲ್ಲ ಅಕ್ಕ, ನಿಮ್ಗೆ ಗೊತ್ತಾ ಕರಂಡಿಕಾಯಿ
ಹಿಂಗೆ ಹಿಂಗೆ ಬರುತ್ತೆ. ಹೌದು,
ಆ ಕರಂಡಿಕಾಯಿ, ಅದರ ಉಪ್ಪಿನಕಾಯಿ ಎಲ್ಲ ಮಾಡ್ತಾರಲ್ಲ,
ಹಾ ಹೌದು, ಅದು ಹೀಗೇನೆ ಉಂಟು.
ಕರಂಡಿಕಾಯ
ಕರಂಡಿಕಾಯಿ ಅಂತೇಳಿ ಒಂದು ಕಾಯಿ ಇದೆ, ಅದರ ಉಪ್ಪಿನಕಾಯಿ ಮಾಡ್ತಾರೆ.
ಕರ ಗೊತ್ತಿಲ್ಲ ಅದು ಅದು ಇದುವೇನಾ ಅಲ್ವಾ ಅಂತ. ಹ್ಮ್ ಒಳ್ಳೇದಕ್ಕ.
ಇದು ಯಾವ ಕಾಯಿ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ. ಹೌಸ್ದು ಮರ ಹೇಗುಂಟಲ್ಲ,
ಬ್ರೋ, ರಾತ್ರಿ ಹೊತ್ತು ಹುಷಾರು.
ಎಷ್ಟು ಚಂದ ಮಾಡಿ ಸ್ಟೆಪ್ಸ್ ಮಾಡಿದ್ದಾರೆ, ಸ್ಲಿಪ್ ಆಗದಾಗೆ.
ರಾತ್ರಿಗೆ ಲೈಟಿಂಗ್ಸ್ ಕೂಡ ಇದೆ.
ಹೌದು, ಲೈಟ್ನೂ ಇದೆ, ಭಾರಿ ಚಂದ ಮಾಡಿದ್ದಾರೆ. ಮೇಲೆ ಹತ್ತಿಕೊಂಡು ಹೋಗ್ಲಿಕ್ಕೆ ಈ ವಿಲೇಜಿಗೆ ಸ್ಟೆಪ್ಸ್ ಹತ್ತುವಾಗ ಒಳ್ಳೆ ವ್ಯೂಸ್ ಉಂಟು. ಇನ್ನು ವಿಲೇಜ್ ಬರಲಿಲ್ಲ, ಈಗ ಹತ್ತಿಕೊಂಡು ಹೋಗ್ಬೇಕು ಮೇಲೆವರೆಗೆ. ವ್ಯೂ ನೋಡಿದಂತೂ ಇಷ್ಟು ಹತ್ತಿದು ಆಯಾಸ ಎಲ್ಲ ಹೋಗ್ಬಿಡ್ತದೆ. ತುಂಬ ಒಳ್ಳೆ ವ್ಯೂ.
ಗೊತ್ತಾಗಲ್ಲ ಬ್ರೋ ಹತ್ತೋದು, ಗೊತ್ತಾಗಲ್ಲ ಹತ್ತೋದು.
ಹಾಂ, ಗೊತ್ತಾಗುದಿಲ್ಲ, ಯಾಕಂದ್ರೆ ಅಷ್ಟು ಒಳ್ಳೆ ಮಾಡಿದ್ದಾರೆ.
ಹೌದೌದು,
ಮತ್ತೆ ಈವನ್ ಸ್ಟೆಪ್ಸ, ಒಂದು ಉದ್ದಾದ್ರೆ ಒಂದು ಗಿಡ್ಡ ಅಲ್ಲ, ಎಲ್ಲ ಒಂದೇ ಲೆವೆಲ್ ಸ್ಟೆಪ್, ಸ್ಲಿಪ್ ಆಗುದಿಲ್ಲ, ಬೀಳದಾಗಿ. ಕಂಬ ಕಂಬ ಕೊಟ್ಟಿದ್ದಾರೆ, ಫೆಸಿಲಿಟಿ ಒಳ್ಳೆ ಉಂಟು.
ಹೌದು, ಚಂದ ಇದೆ.
ವ್ಯೂಸ್ ವ್ಯೂ ಅಂತ ಹೇಳುದು ಬೇಡ, ನಮಗೆ ಮರಳು ನೋಡಿ ನೋಡಿ ಸಾಕಾಯ್ತು. ಎರಡು ಗಿಡಗಳನ್ನು ನೋಡುವಾಗೆಲ್ಲ ಕಣ್ತುಂಬ ನೀರೇ ಬಂದು ಬಿಡ್ತದೆ.
ಇಲ್ಲಿ ಅಂದ್ರೆ ಫಾರ್ಮ್ದು ನೋಡಿಕೊಳ್ಳುವವರೆಲ್ಲ ಇಲ್ಲಿ ಇರುದು. ಇದೊಂದು ಚಿಕ್ಕ ಹಳ್ಳಿ, ಚೀಸ್ ಹಳ್ಳಿ. ಇವರಿಗೆಲ್ಲ ಎಷ್ಟು ಒಳ್ಳೆ ವ್ಯೂ ಅಲ್ಲ ಡೈಲಿ.
ಕಲ್ಲು ಹೊಡಿಬೇಡಿ ಕೆಳಗಡೆ, ನಿಮ್ಗೇನಾದ್ರೂ ಪರವಾಗಿಲ್ಲ.
ಎಡಬಿದ್ದು ಎದುರ್ದು ಎರಡು ಹಲ್ಲು ಹೋದ್ರೆ ಪ್ರಾಬ್ಲಮ್ ಬ್ರೋ.
ಹಾ ಹಾ ಇಲ್ಲ ಬ್ರೋ, ಹಲ್ಲೋದ್ರೂ ಪರವಾಗಿಲ್ಲ, ಕಲ್ಲು ಹೋಗ್ಬಾರ್ದು.
ಏನ್ ಬ್ರೋ
ಅವರು ಪಾಪ ಕಷ್ಟಪಟ್ಟು ಇಲ್ಲಿವರೆಗೆಲ್ಲ ಸಿಮೆಂಟ್ ಎಲ್ಲ ತಂದು ಮಾಡಿಸಿದ್ದಾರೆ ಪಾಪ.
ಯವ್ವ,
ಅಲ್ಲಿ ಬೇಕಾದ್ರೆ ಆಟ ಕಟ್ಟಿಸ್ಕೋಬಹುದು.
ಓ ದೇವರೇ.
ಡೆಂಟಿಸ್ಟ್ ಹತ್ರ ಹೋದ್ರೆ.
ಇದು ಅವ್ರ ಕೇರ್ ಟೇಕರ್ಸ್ನವರ ಮನೆ,
ಹ್ಮ್
ಇದವರ ಗಾಡಿ. ಈ ಗಾಡಿ ಇಲ್ಲಿವರೆಗೆ ಹೇಗೆ ಬಂದಿದ್ದ ದೇವರೇ ಬಲ್ಲ.
ಹ್ಮ್ ಗಾಡಿ ಅವ್ರನ್ನ ಎತ್ಕೊಂಡ್ ಬಂದಿದ್ವಿ ಅಥವಾ ಇವರೇ ಗಾಡಿನ ಎತ್ಕೊಂಡ್ ಬಂದಿದಾರೋ ಗೊತ್ತಿಲ್ಲ.
ಓಹ್,
ಇಲ್ಲೂ ಆ ಕಡೆ ಈ ಕಡೆ ಕುರಿಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ.
ಮೌಂಟೇನ್ ಗೋಟ್ಸ್ ಬ್ರೋ, ಅದೆಲ್ಲ ಮೌಂಟೇನ್ ಗೋಟ್ಸ್, ಮೌಂಟೇನ್ ಗೋಟ್ಸ್.
ಹೌದು,
ಹೇಗೆ ಗೋಡೆ ಕಟ್ಟಿದ್ದಾರೆ ನೋಡಿ. ಇಲ್ಲಿಯ ಸಿಟಿಸನ್ಶಿಪ್ ಅವರು ಪುಚ್ಚೆಗಳು. ಎಲ್ಲ ಮನೆ. ಇಲ್ಲಿ ಒಂದು ಗೋಟುಂಟು, ನೋಡಿ ಬರುವ ಒಂದು.
ನಾನಲ್ಲ ನಾನಲ್ಲ ಅಲ್ಲಿ ಗೋಟು
ಆ ಆಚೆ ಆಚೆ ಇವರಲ್ಲ ಬ್ರೋ. ಇದುವೇ ಮೌಂಟೇನ್ ಗೋಟ್ಸ್. ಇಲ್ಲಿ ಹೋಗ್ತಾ ಉಂಟು ಬ್ರೋ. ಮೌಂಟೇನ್ ಗೋಟ್ಸ್ ಇದು ನಾರ್ಮಲ್ ಎಲ್ಲಿ ಸಹ ನೋಡ್ಲಿಕ್ಕೆ ಸಿಕ್ಕುದಿಲ್ಲ, ಖಾಲಿ ಗುಡ್ಡೆಗಳಲ್ಲೆಲ್ಲ ನೋಡ್ಲಿಕ್ಕೆ ಸಿಗ್ತದೆ. ಇದು ಮೌಂಟೇನ್ ಗೋಟ್ಸ್ ಅನ್ನೆಲ್ಲ ಇಲ್ಲಿ ಇಡ್ತಾರೆ. ಫ್ಲೆವಿಟ್ ಅಲ್ಲಿ ಬಕ್ರಿ ಒಟ್ಟಿಗೆ ಸ್ಟಕ್ ಆದ್ಲು. ಮತ್ತೆ ಫ್ಲೆವಿಟ್ ಅದು ರಿಂಗ್ ಟೋನ್ ರಾಶಿ ಬಕ್ರಿ ಉಂಟು.
ಸುಮ್ಮನೆ ಇಟ್ಟಿರೋದು ಇದು.
ಕೇರ್ ಟೇಕರ್ಸ್ ನವರು ತುಂಬ ಇದ್ದಾರೆ ಇಲ್ಲಿದು, ಓನರ್ಸ್ನವರಿಲ್ಲ, ಕೇರ್ ಟೇಕರ್ಸ್ ಅವರೆಲ್ಲ ನೋಡಿಕೊಳ್ಳುದು.
ಹಾ
ಇದೊಂದು ಕೇರ್ ಟೇಕರ್ನವರ ಮನೆ. ಇಲ್ಲಿ ಸಹ ಎಂತ ಕೆಲಸ ನಡೀತಾ ಉಂಟು. ಇದನ್ನು ಹೇಗೆ ತಂದಿದ್ದಾರ ದೇವರೇ ಬಲ್ಲ. ಹೇಗೆ ಬಂದಿರ್ಬೋದು ಬ್ರೋ ಇದು? ಎರಡು ಬೈಕಲ್ಲಿ ಎತ್ತಿಕೊಂಡು ತಂದ.
ಇಲ್ಲ ಬ್ರೋ, ಆಗಲ್ಲ, ಸತ್ಯ ಆಗಲ್ಲ ನಮಗೆ ಇದು. ಅದೇನೋ ಓಕೆ, ಇದು
ಓ ಹೌದು, ಎಲ್ಲ ಭಾರ ಭಾರ ಇರುವ ಅವಸ್ಥೆ.
ಎಲ್ಲ ಅಸೆಂಬಲ್ ಎಲ್ಲ ತೆಗೆದು
ಚಿಕ್ಕ ಮಾಸ್ಕ್ ಸಹ ಉಂಟು, ಬಂದು ಪ್ರೇಯರ್ ಮಾಡ್ಬೋದು ಇಲ್ಲಿ. ಈ ಪ್ರಶಾಂತ ಜಾಗದಲ್ಲಿ ಪ್ರೇಯರ್ ಸಹ ಮಾಡ್ಬೋದು. ಚಂದ ಮಾಡಿ ಇಟ್ಟಿದ್ದಾರೆ.
ಬೇರೆ ಯಾರಿಗಾದ್ರು.
ಲಿಂಬೆ ಗಿಡ, ಲಿಂಬೆ ಲಿಂಬೆ ಗಿಡ. ಲಿಂಬೆನಾ ಆರೆಂಜ ಗೊತ್ತಿಲ್ಲ.
ಅದು ಇದು ಬ್ರೋ, ನಿಂಬೆಹಣ್ಣು ಅಲ್ಲ, ಆರೆಂಜು ಅಲ್ಲ, ಅದು
ಮತ್ತೆಂತ ಶೇಪು ಬೇರೆ ಉಂಟು.
ಇದು ಇದು ಮುಸುಂಬಿ ಜಾತಿ.
ಹಾ ಹೌದು,
ಚಕ್ಕೋತ್ರವ
ಇಲ್ಲ ಇಲ್ಲ, ಮುಸುಂಬಿ ಜಾತಿದು,
ಮುಸುಂಬಿಯಾ?
ತಕ್ಕೋತ ಕೊಡಲ್ವಾ?
ಮುಸುಂಬಿ ಜಾತಿದು.
ಓಕೆ ಓಕೆ ಓಕೆ.
ಹುರುಳಿಕಾಯಿ, ಹುರುಳಿಕಾಯಿ.
ಎರಳಿಕಾಯಿ ನಾನು ತಿನ್ ನಾನು ತಿನ್ನಲಿಲ್ಲ, ನೀವು ತಿಂದಿರಾ?
ಹಾ ಹಾ ಸೇಮ್ ಲೆಮನ್ ತರ.
ಒಳ್ಳೆ ಉಂಟಾ?
ಓಕೆ ಓಕೆ ಉಪ್ಪಿನಕಾಯಿ ಮಾಡ್ತಾರಂತೆ ಸ್ಯಾಮ್ರವ್ರು ಹೇಳಿದರು. ಒಂದು ಕಾಲು ಈಚೆ ಒಂದು ಕಾಲು ಈಚೆ ಹಾಕಿ ನಡಿಬೇಕು. ನಮ್ಮಂಥ ತೋರದವ್ರಿಗೆ ಎರಡು ಕಾಲು ಒಂದು ಕಡೆ ಹಾಕ್ಲಿಕ್ಕೆ ಸ್ಕೋಪ್ ಇಲ್ಲ. ದೇವ ಬಾ,
ಇದು ಕಾಲಗಳಿಸಿ ನಡೀರಿ ಅಂತ.
ಕಾಲಿಗೆ ವರ್ಕೌಟ್. ಒಳ್ಳೆ ತಂಪುಂಟು ಇಲ್ಲಿ, ತುಂಬ ಗಿಡ ಹಾಗೂ ಮರ ಇದ್ದ ಕಾರಣ ಒಳ್ಳೆ ತಂಪುಂಟಲ್ಲ.
ಅಲ್ಲ, ಇಲ್ಲಿ ಬೇಸಿಗೆ ಉಂಟಂತ ಗೊತ್ತೇ ಆಗಲ್ಲ, ಸಮ್ಮರ್ ಸ್ಟಾರ್ಟ್ ಆಗಿದೆ.
ಹೌದು, ಎಲ್ಲ ಗಿಡಗಳಿಗೆ ಇಲ್ಲಿಂದ ನೀರು ಹೋಗುದು. ಡೇಟ್ಸ್ ಉಂಟು, ಇನ್ನು ಒಂದು ತಿಂಗಳು ಹೋಗಬೇಕು ಡೇಟ್ಸಿಗೆ.
ಇಲ್ವಾ?
ಒಂದು ಡೇಟ್ ಸಿಕ್ಕಿದೆ, ಓಪನ್ ಮಾಡಿ ನೋಡುವ. ಓಪನ್ ಮಾಡಿ.
ನೋಡು ನೋಡು, ಬನ್ನಿ ಬನ್ನಿ.
ಒಳ್ಳೆಯದಲ್ಲ, ಇನ್ಸೆಕ್ಟ್ಸ್ ಎಂತ ಆಗ್ತಿದೆಯಾ?
ಇಲ್ಲ ಬ್ರೋ, ಚೆನ್ನಾಗಿ
ಯಾರಾದ್ರೂ ಇದ್ದಾರಾ ಇಲ್ಲಿಯ ಸಿಟಿಸನ್ಶಿಪ್?
ಯಾರಿಲ್ಲ ಯಾರ.
ಯಾರಿಲ್ಲ ಅಲ್ಲ?
ಟೇಸ್ಟ್ ಮಾಡಿ
ಕೆಳಗೆ ಬಿದ್ದದ್ದು ಯಾರು ಕೇಳ್ತಾರೆ?
ಇಲ್ಲ, ಹೀರೋ ಎಲ್ಲ ಹೋಗ್ತದಲ್ಲ.
ತಿನ್ನಿ ಬ್ರೋ.
ತಿನ್ನುವ ಫ್ರೆಶ್ ಮರದಿಂದ ಬಾಯಿಗೆ.
ಹೌದು, ಸೊ ಗುಡ್,
ಹ್ಮ್ ಮರದಿಂದ ಬಾಯಿಗೆ ಹೇಗುಂಟು ಬ್ರೋ?
ಹ್ಮ್
ಸೂಪರ್. ಓ, ಇದು ಫಸ್ಟ್ ಟೈಮ್ ನ್ಯಾಚುರಲ್.
ಹ್ಮ್
ಇಲ್ಲಿ ಎಲ್ಲ ಬಿದ್ದಿದೆ, ಬಟ್ ಎಲ್ಲ ಹಾಳಾಗಿದೆ,
ಅಲ್ಲಿ ಇಲ್ಲಿ ತಗೊಳ್ದೆ. ಹೌದಾ?
ಡೈರೆಕ್ಟ್ ಮರದಿಂದ.
ತುಂಬಾ ಬಿದ್ದಿದೆ.
ಸಿಗ್ತಾ ನಿಮಗೆ?
ಹ್ಮ್ ಸ್ವೀಟ್ ಇದೆ,
ಹ್ಮ್ ಹ್ಮ್
ಹೌದು,
ತುಂಬಾ ಸ್ವೀಟ್ ಇದೆ.
ಒಳ್ಳೆ ಉಂಟು, ಫ್ರೆಶ್.
ಹ್ಮ್
ಇದೇ ನಾನು ಹೇಳುದು, ಅರ್ಧ ರೈಪ್ ತುಂಬ ಟೇಸ್ಟ್ ಇರ್ತದೆ. ತುಂಬ ಹೀಟ್ ಮಾತ್ರ. ಹೀಗೆ ಅರ್ಧ ರೈಪ್, ಅರ್ಧ ಹಣ್ಣು, ಅರ್ಧ ಕಾಯಿ ತಿಂದರೆ ಬಟ್ ಟೇಸ್ಟ್ ಇರ್ತದೆ.
ಹ್ಮ್ ಸಾಫ್ಟ್ ಇದೆ, ಒಳ್ಳೆದಿದೆ.
ಹ್ಮ್ Tourist join me, are you with me? ಸಾಲಾಗಿ ಸಾಲಾಗಿ
Yes yes yes, we are with you.
ಸಾಲಾಗಿ ಬನ್ನಿ ನೋಡುವ ಯಾರದಲ್ಲಿ ತೀಟೆ ಮಾಡುದು.
ಕೀಟೆ
ತೀಟೆ ಅದು ಸ್ಯಾಮ್ರೋದು.
ನೆಕ್ಸ್ಟ್ ಗೈಡ್. ಇದು ಈಗ ಈಗ ನಮ್ಗೆ ಬಂದಕ್ಕೆಲ್ಲ ಡೇಟ್ಸ್ ಎಲ್ಲ ಸಿಗಲ್ವಾ ತಿನ್ಲಿಕ್ಕೆ?
ನೆಕ್ಸ್ಟ್ ಸಮ್ ಬಲ್ಲೆ ಅಲ್ಲಿ ಶೋ ಕೊಟ್ಟೆ ಅಲ್ಲ ಈಗ ಟ್ರೀಟ್, ಒಂದೊಂದು ಖರ್ಜೂರ
ಆ ಅದೆಂತ ನೀವು ಎಕ್ಕಿ ಎಕ್ಕಿ ಕೊಟ್ಟದ್ದು ಮರದಿಂದ ಸೀದಾ ಬೇಕು.
ಸಿಗೋದೇ ಕಷ್ಟ.
ಮರದಿಂದ. ನಾನು ನೆಕ್ಸ್ಟ್ ಇಯರ್ ಸ್ಲಿಮ್ ಆಗ್ತೇನೆ, ಆಗ ಮರ ಮೇಲೆ ಹತ್ತಿ ನಿಮಗೆ ಫ್ರೆಶ್ ಕೊಡ್ತೇನೆ.
ಆ, ಇಲ್ಲೇ ಉಂಟು, ನೀವು ಸ್ಲಿಮ್ ಆಗ್ಬೇಕಂತ ಇಲ್ಲ, ಕೈಗೆ ಎಟಕ್ತದೆ.
ಎಲ್ಲಿ ಉಂಟು?
ಎಲ್ಲಿ
ಇದೆಲ್ಲ ಮರ, ಇದೆಲ್ಲ ಮರ.
ಎಲ್ಲಿಯಾ?
ಓ ಅದು ಅಲ್ಲ, ಅಲ್ಲಿ ಇತ್ತಲ್ಲ ಈಗ
ಇದೆಲ್ಲ ಮರದಲ್ಲಿ ಡೇಟ್ಸ್ ಉಂಟಾ? ಇದೆಲ್ಲ ಮರದಲ್ಲಿ ಪಂತಿ ಉಂಟು, ಕೊಡ್ಬೇಕಾ ನಿಂಗೆ? ಹ್ಮ್ ಡೇಟ್ಸ್ ಅಂತೆ. ನೆಕ್ಸ್ಟ್ ಇಯರ್ ನಾನು ಸ್ಲಿಮ್ ಆಗ್ತೇನೆ.
ಪಂಚಿ ಪಂಚಿ ತಿನ್ಲಿಕ್ಕೆ ನಾವೆಂತ ದನವ?
ನಾನು ಹತ್ತುದು ಇಳಿಯುವುದು ಯಾರಿಗೆ ಸಹ ಗೊತ್ತಾಗಬಾರ್ದು, ಅಷ್ಟು ಸ್ಲಿಮ್ ಆಗ್ತೇನೆ. ಆಯ್ತಾ?
ನೀವು ಗಾಳಿಯಲ್ಲಿ ಹೋದ್ರು ಯಾರಿಗೂ ಗೊತ್ತಾಗ್ಬಾರ್ದು.
ಆಯ್ತಾನ ಆಯ್ತಾನ?
ಗಾಡಿ ಬಂದ್ರೆ ತೇಲ್ತಾರೆ ಮತ್ತೆ.
ಗಟ್ಟಿ ಉಂಟು ಖರ್ಜೂರ, ಆಗಂದ ಟ್ರೈ ಮಾಡ್ತಿದ್ದಾರೆ, ಒಂದನ್ನು ಬೀಳ್ತಿಲ್ಲ. ಕಮಾನ್ ಸ್ಯಾಮ್ರೋ, ಬಿತ್ತ ಬ್ರೋ, ಕಲ್ಲೇ ಬೀಳ್ತಾ ಉಂಟು ಕೆಳಗೆ. ಖರ್ಜೂರ ಎಲ್ಲ ಇಂಟ್ಯಾಕ್ಟ್ ಉಂಟು ಮೇಲೆ,
ನಮ್ಗೆ
ಒಂದು ಸಹ ಬೀಳ್ತಿಲ್ಲ. ಕಲಿಂಬೆ ಫ್ಲೆವಿಟಾಗೆ ಸಿಕ್ಕಿದೆ, ಮನೆಗೆ ಹೋಗಿ
ಜ್ಯೂಸ್ ಮಾಡಿ.
ನಂಗೆ ಅಲ್ಲ. ಹಾ
ಜ್ಯೂಸ್ ಮಾಡಲಿಕ್ಕೆ. ಚಿಕ್ಕ ಲಿಂಬೆ
ಇಲ್ಲ ಇಲ್ಲ ನೋಡಿ ಅಕ್ಕ,
ಹ್ಮ್ ಓ, ತುಂಬ ಉಂಟು ಲಿಂಬೆ ಇಲ್ಲಿಯ ಲಿಂಬೆ. ಯಾಕೆ ಬ್ರೋ ಲಿಂಬೆ ನೋಡಿ ಖುಷಿ ಆಗ್ಲಿಲ್ಲ ನಿಮ್ಗೆ?
ಖುಷಿ ಆಯ್ತು, ಅದು ಫೀಲ್ ಆಗ್ಲಿಕ್ಕಿದ್ದು ಖುಷಿಯಲ್ಲಿ ಬಂದದ್ದು.
ಖುಷಿಯಲ್ಲಿಯಾ?
ಅದು ಡೇಟ್ಸ್ ತಿಂದೆ ಅಲ್ಲ, ಚೆನ್ನಾಗಿ ಅನಿಸ್ತು.
ಎಷ್ಟೋದಲ್ಲಿ ಈ ಈ ಎಲೆಗಳನ್ನು ನಾಲ್ಕು ದಿರಮ್ಗೆ ಮಾರ್ತಾರೆ, ಒಂದೊಂದು ಟ್ರೇ ಮಾರ್ತಾರೆ. ಕೆಲವರು ಯೂಸ್ ಮಾಡ್ತಾರೆ, ಈ ಫಿಲಿಪಿನೋಸ್ನವ್ರು ಯೂಸ್ ಮಾಡ್ತಾರೆ, ಕುಕ್ಕಿಂಗ್ ಹಾಕ್ತಾರೆ.
ಹಾ, ಅವ್ರು ಕುಕಿಂಗ್ ಆಗ್ತಾರೆ.
ಲಿಂಬೆದು ಎಲೆ ತಕೊಂಡೆ, ಒಳ್ಳೆ ಸ್ಮೆಲ್. ಇದನ್ನು ಸಹ ಮಾರ್ತಾರೆ ನಮ್ಮ ಸೂಪರ್ ಮಾರ್ಕೆಟ್ಸಲ್ಲಿ. ಎಂಬತ್ತು ರೂಪಾಯಿಗೆ ಒಂದು ಟ್ರೇ, ಅದರಲ್ಲಿ ಒಂದು ಇಪ್ಪತ್ತು ಎಲೆ ಇರ್ತದೆ. ಎಂಬತ್ತು ರೂಪಾಯಿಗೆ ಒಂದು ಟ್ರೇ. ಇದನ್ನು ತುಂಬ ಫಿಲಿಪಿನೋಸ್ನವರು ಅವರ ಅಡಿಗೆಯಲ್ಲಿ ಯೂಸ್ ಮಾಡ್ತಾರೆ, ಲಿಂಬೆದು ಎಲೆ. ಈ ಕಡೆ ಇನ್ಫಾರ್ಮೇಶನ್ಸ್ ಹಾಕಿದ್ದಾರೆ, ಇದು ಪಕ್ಷಿಗಳು, ಇದು ಪಕ್ಷಿ ಉಂಟು ಅಂತೇಳಿ.
ಹಾ, ಪಕ್ಷಿ ಉಂಟಾ ಅಂತ.
ಹಿಮ್ಸ್ ವೆದರ್.
ಇಲ್ಲಿ ಯಾರು ಹಾಕಿದ್ದಾರೆ ಎಲ್ಲಿ ಎಲ್ಲಿ ಹೋಗಿ ಹೋಗ್ಬೇಕು ಅಂತೇಳಿ,
ಕಡ್ಡಿ ಕಡ್ಡಿ ಹಿಡ್ಕೊ ಬನ್ನಿ ಅಂತ ಅವರು, ನಾವು ಕಡ್ಡಿನೇ ಹಿಡಿಲಿಲ್ಲ.
ಟ್ರೆಕ್ಕಿಂಗ್ ಆಗಿ.
ಹಾ, ಬ್ಯಾಗನ್ನು ತರಲಿಲ್ಲ,
ನಾನು ಅಂದಿದ್ದೇನೆ.
ಅವಳು ಅವಳು ತಂದಾಳೆ ತುಂಬ ದೊಡ್ಡ ಬ್ಯಾಗ್.
ವ್ಯಾನಿಟಿ ಬ್ಯಾಗ್ ಅಲ್ಲ, ಬ್ಯಾಕ್ ಪ್ಯಾಕ್. ನೀರು ಎಲ್ಲ ಇಡ್ಲಿಕ್ಕೆ.
ಆಯ್ತು, ಇಲ್ಲಿ ಎಕ್ಸಿಟ್ ಮಾಡಲಿಕ್ಕೆ ಗಾಡಿ ಹತ್ತಿ ಸೀದಾ ಹೋಗ್ಲಿಕ್ಕೆ. ಇದು ಎಕ್ಸಿಟ್.
ಶೀಸ್ ಹಳ್ಳಿ ನೋಡಿ ತೋರಿಸಿ ಆಯಿತು. ನಿಮಗೆ ಇಲ್ಲಿಯ ಹಳ್ಳಿ ನೋಡಿ ಎಂತ ಅನಿಸಿತು ಕಮೆಂಟ್ ಮೂಲಕ ಹೇಳಲಿಕ್ಕಂತೂ ಮರಿಬೇಡಿ. ಇನ್ನು ನೆಕ್ಸ್ಟ್ ಆಫ್ ರೋಡಿಂಗ್ ಮಾಡ್ತಾ ನಾವು ಒಂದು ಕೇವ್ ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ದೇವೆ. Nature beauty at its best ಅಂತೇಳಿ ಹೇಳ್ಬೋದು. ಇದೇ ಒಂದು ಥೆರಪಿ ಅಲ್ಲ, ಮಂಡೆಯನ್ನು ರಿಲ್ಯಾಕ್ಸ್ ಮಾಡಲಿಕ್ಕೆ.
ನಾವು ಆ ಕೇವಿಗೆ ಬಂದಿದ್ದೇವೆ. ಲಾಸ್ಟ್ ಟೈಮ್ ಅಂಕಲ್ ಒಟ್ಟಿಗೆ ಬರುವಾಗ ತುಂಬ ನೀರಿತ್ತು ಇಲ್ಲಿ, ಈಗ ನೀರಿಲ್ಲ. ಈ ಬಿಸಿಗೆ ಟ್ಯಾಂಕುದು ನೀರೇ ಉಳಿಯುದಿಲ್ಲ, ಇನ್ನು ಇದು ನೀರಂತೂ.
ಕಿಯಾ, ನೀ you not eating apple?
ಒಟ್ರಾಸಿ ಮೀನುಂಟು. ಬಿ ಕೇರ್ಫುಲ್ ಕಿಯಾ. ಇಲ್ಲೆಲ್ಲ ನೀರಿತ್ತು ಲಾಸ್ಟ್ ಟೈಮ್ ಬಂದಾಗ, ಈಗ ನೀರಿಲ್ಲ.
ಎಲ್ಲ ಮೊಸಳೆ ನೋಡಲ್ಲಿ.
ಈಗ ಎಂತ ಸಹ ನೀರೇ ಇಲ್ಲ. ಅಂಕಲ್ ಅಂತ ಅಂದಾಗ ಫುಲ್ ನೀರಿತ್ತು ಇಲ್ಲಿ.
ನೆಕ್ಸ್ಟ್ ನಾವಾ ವಿಲೇಜ್ ಹತ್ರ ಒಂದು ಫಾರ್ಮ್ ಉಂಟು, ಅದನ್ನು ನಿಮಗೆ ತೋರಿಸ್ತೇನೆ.
ಇಲ್ಲಿ ಸಹ ಒಂದು ಚಿಕ್ಕ ಫಾರ್ಮ್ ಉಂಟು, ನೋಡ್ಲಿಕ್ಕೆ ಬಂದಿದ್ದೇವೆ. ಎಲ್ಲ ಕಡೆಯಲ್ಲಿ ರಾಶಿ ಖರ್ಜೂರ ಉಂಟು, ಎಲ್ಲ ಕಡೆ ಉಂಟು. ಸೇಮ್ ಆಸ್ ಲೆಮನ್ ಅಂತ. ಹೆರಳಿಕಾಯಿ, ಹೆರಳಿಕಾಯಿ ಅಲ್ಲ, ಹಿರಳಿಕಾಯಿ, ಇದ್ರ ಉಪ್ಪಿನಕಾಯಿ ಸಹ ಮಾಡ್ತಾರೆ.
ಈರುಳ್ಳಿ ಈರುಳ್ಳಿಕಾಯಿ.
ಬನ್ನಿ ಬನ್ನಿ ಎಲ್ಲ ಟೂರಿಸ್ಟ್ನವ್ರು ಸೀದಾ ಬನ್ನಿ ನೋಡ.
ಇಲ್ಲಿ ಇಲ್ಲಿ ನೋಡ, ಬನಾನಾ ತೋರಿಸ್ತಾರೆ.
ನೀನು ಖಾಲಿ ಸೂಪರ್ ಮಾರ್ಕೆಟಲ್ಲಿ ನೋಡಿದಲ್ಲ ಬನಾನ, ಈಗ ಲೈವ್ ನೋಡು.
This is a plant. ಹಾ, ನೋಡಿದ್ಯಾ?
ಅಲ್ಲಿ ದೊಡ್ಡದುಂಟಣ್ಣ, ಇಲ್ಲಿ ನೋಡಿ ಅಣ್ಣ, ಇಲ್ಲಿ ಇಲ್ಲಿ ದೊಡ್ಡ ದೊಡ್ಡದುಂಟು.
ಇದು ಬನಾನಾದು ಪ್ಲಾಂಟ್, ಪ್ಲಾಂಟೇನ್ಸ್. ಇಲ್ಲಿ ಮೆಲ್ಲ, ಇದು ತೋಡಿ ಬೀಳ್ಬೇಡ ಮಾರೇನು.
ಅಲ್ಲಿ ಆಚೆ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಂತೆ.
ಯಾರ ಮೆಲ್ಲ.
ಈಗ ಯಾಕೆ ಹೋಗ್ಬೇಕು?
ಇಲ್ಲಿಂದ ನೋಡಿ.
ಹ್ಮ್
ಓ ಹೌದಾ, ಒಟ್ರಾಸಿ ದೊಡ್ಡ ಉಂಟು
ಕಾಂತ ಎಲ್ಲಿ ಕಾಂತು? ಹಾ ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ನೋಡಿ,
ಅದು ಬಾಳೆಕಾಯ ಮಂಗ.
ಒಟ್ರಾಸಿ.
ಬಾಳೆ ಹಣ್ಣು ಕೂಡ ಆಗಿದೆ ನೋಡಿ.
ಅಲ್ಲ, ಅದು ಬಾಳೆಕಾಯಿ. ಹೌದು,
ವಾವ್,
ಇದು ಹಣ್ಣಾಗ್ಲಿಲ್ಲ.
ಅನ್ನಿ ಕೂತದ ಮೆಲ್ಲ ಆಯ್ತಾ?
ಕಾಯ ಉಂಟು ಬ್ರೋ, ಹಣ್ಣು ಉಂಟು, ಹಣ್ಣು ಉಂಟು.
ಎಲ್ಲಿ ಎಲ್ಲಿ?
ಈಚೆ ಸೈಡ್ ಇದೆ ಬ್ರೋ, ಮೆಲ್ಲ ಬ್ರೋ.
ನೋಡಿ
ಎಸ್, ಹಾ
ಏ, ಅಲ್ಲಿ ಉಂಟು.
ಖರ್ಜೂರ ನೋಡಿ ಅಂತೂ ಕೈ ಎಟಕದವರಿಗೆ ಸಹ ಎಟಕ್ಬೋದು. ಅಷ್ಟು ಫ್ರೆಶ್ ಖರ್ಜೂರನ ಹೇಗೆ ಬಿಡುದು ಮಾರೆ. ನಾಲಿಗೆ ಉದ್ದ ಉಂಟಂತೇಳಿ ಗೊತ್ತಿತ್ತು, ಆದ್ರೆ ಕೈ ಸಹ ಉದ್ದ ಉಂಟಂತೇಳಿ ಇವತ್ತೇ ಗೊತ್ತಾದುದು.
ಟೇಸ್ಟಿ ಉಂಟು. ಎಂತ ಉಂಟು? ಓ ಹೈ ಜಂಪ್ ಹೊಡೆದ್ಲು. ಅದು ಫ್ರೂಟ್ ಮಗ, ಅದು ಹಾಳಾಗಿ ಬಿದ್ದದು.
ಎಲ್ಲ ತೋಟ
ಹೌದಾ? ಇವ್ರದಲ್ವಾ?
ಇನ್ನೊಂದು ತರ್ಲಿಕ್ಕೆ ಹೋದವ.
ಹ್ಮ್ ಇಲ್ಲಿ ಒಬ್ಬರು ಕುಕ್ಕು ಕುಕ್ಕು ಮತ್ತೆ ಪಪ್ಪಾಯ ಮಾರ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಈಗ ಹೋಗ್ತಿದ್ದೇವೆ. ಫ್ರೆಶ್ ತೆಗೆದು ಕೊಡ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಹುಡುಕಿಕೊಂಡು ಹೋಗ್ತಾ ಇದ್ದೇವೆ. ಸಿಕ್ಕಿದ್ರೆ ಆಯ್ತು. ಪಪ್ಪಾಯ ಅಂತೂ ನಾನು ತಿನ್ನೋದು ತುಂಬ ಟೈಮ್ ಆಯಿತು. ಊರದು ಪಪ್ಪಾಯ ತುಂಬ ಟೇಸ್ಟ್. ಇಲ್ಲಿ ನಾನು ತಿಂದೇನೆ, ತುಂಬ ಚಪ್ಪೆ ಚಪ್ಪೆ ಇರ್ತದೆ ಪಪ್ಪಾಯವ ಕೆಂಬುಡಿಯ ಗೊತ್ತಾಗುದು. ವಾವ್, ಇಲ್ಲೊಂದು ಫೀಲ್ಡ್ ಉಂಟು, ಇಲ್ಲಿ ಪಪ್ಪಾಯ ಗಿಡ ಉಂಟು. ಓ ತಿರ್ತು ಕಳೆಗೆ ಹಾಕುದು ಬೇಡ ಮಾರೆ, ಕಳೆಗೆ ಹಾಕಿದ್ರ? ಒಂದು ಗದ್ದೆ ಉಂಟು. ಟೂರಿಸ್ಟ್ನವರೇ ಎಲ್ಲ ಬನ್ನಿ ನೋಡ, ಸಾಲಾಗಿ ಬನ್ನಿ, ಸಾಲಾಗಿ ಬನ್ನಿ. <laughs> ಒಂದು ಟೂರಿಸ್ಟ್ ತಪ್ಪಿ ಹೋಗಿದ್ರು, ಈಗ ಸಿಕ್ಕಿದ್ರು. ಹಾ, ಈ ಖರ್ಜೂರ ಇಟ್ಟಿದ್ದಾರೆ.
ಆಯ್ತು,
ಇದು ಬಿದ್ದದೇನ? ಇದು ಫ್ರೆಶ್ ಅಲ್ಲ, ಇದು ಬಿದ್ದದು ಅಲ್ಲ.
ಇರಬೇಕು ಬ್ರೋ. ಅದು ಹಿಂಗೆ ತಾನೇ ಕೊಡೋದು ಅವರು.
ಹ್ಮ್ ಚೆನ್ನಾಗಿದೆ, ಒಣಗಿದೆ.
ಚೆನ್ನಾಗಿದೆ ಇದು ಬ್ರೋ.
ಈ ದಾರಿಯಾಗಿ ಬಂದದ್ದು ನಾವು. ಹಾ,
ಫಾರ್ಮ್ಗೆ ಬಂದಂತೂ ತುಂಬಾ ಖುಷಿ ಆಯ್ತು. ಇಲ್ಲಿಯ ವರ್ಕರ್ಸ್ನವರೆಲ್ಲ ಕೆಲವು ಹಣ್ಣುಗಳನ್ನು ಮಾರ್ತಾರೆ ಆಯ್ತಾ. ಎಲ್ಲ ಗಿಡಗಳನ್ನು ಒಳ್ಳೆ ರೀತಿಯಲ್ಲಿ ನಟ್ಟು ಮೇಂಟೈನ್ ಮಾಡ್ತಿದ್ದಾರೆ. ಹಣ್ಣು ಬರುವ ಹಾಗೆ ನೋಡಿಕೊಳ್ತಾ ಇದ್ದಾರೆ. ಗ್ರೇಟ್ ಅಲ್ವಾ?
ನಿನ್ನದು ಮತ್ತೆ ದೊಡ್ಡದು ವಿಂಟರ್ದು ಶೂ ಹಾಕಿ ಹೊರಟಿದ್ದಿ.
ಅಪ್ಪ ಮಗಳದ್ದು ಪೆಟ್ಟಾಗ್ತಾ ಉಂಟು ಶೂಸ್ ವಿಷಯದಲ್ಲಿ.
ಈಗ ಈಗ ನಿಂತಿದ್ದು ಬೇರೆ ಉಂಟು, ಕ್ರಾಕ್ಸ್ ಬೇಕು ಉಂಟು. ಬೆಳಿಗ್ಗೆ ಬಂದು ವಿಂಟರ್ದು ಶೂ ಹಾಕಿ ಹೊರಟಿದ್ದಿ, ದೊಡ್ಡ ದೊಡ್ಡ ಬೂಟ್ಸ್ ಎಲ್ಲ ಹಾಕಿ. ಬಾಯ್
ಬಾ ಮಗ, ಈಗ ಶೂಸ್ ಚೇಂಜ್ ಮಾಡೋ ಆಪ್ಷನ್ ಇಲ್ಲ, ಬಾ.
ಬಾ. No, yes yes
ಭಯಂಕರ ಉಂಟು ಪೆಟ್ಟು.
yes
ಅಪ್ಪ ಸಹ ಬಿಡುದ್ಲ, ಮಗಳು ಸಹ ಬಿಡುದ್ಲ.
ಶಾಪಿಂಗ್ ಎಲ್ಲ ಮಾಡಿ ಆಯ್ತು. ಇಲ್ಲಿ ಲೋಕಲ್ ಶಾಪಿಂಗ್ ಎಂತೆಲ್ಲ ತಕೊಂಡೆವು ಮನೆಗೆ ಹೋಗಿ ತೋರಿಸ್ತೇನೆ.
ಫಾರ್ಮ್ ಶಾಪಿಂಗ್ ನಮ್ದು.
ನಮ್ಮದು ಫಾರ್ಮ್ ಶಾಪಿಂಗ್ ಆಯಿತು. ಇನ್ನು ಸಹ ಕಾಯ್ತಿದ್ದೆವು.
ಡೇಟ್ಸ್ ಕಾಯಿ ಕಾಯಿ ತಿನ್ನೋದು ಸ್ವೀಟ್ ಇತ್ತು ತುಂಬಾ.
ಡೇಟ್ಸ್ ಡೇಟ್ಸ್ ತುಂಬ ಸ್ವೀಟ್. ಆ್ಯಕ್ಚುಲಿ ನಾವು ಸೂಪರ್ ಮಾರ್ಕೆಟ್ ಅಲ್ಲಿ ತಿನ್ನುವುದು ಮತ್ತೆ ಎಂತ ಹಾಕ್ತಾರೆ ನಮ್ಗೆ ಗೊತ್ತಿಲ್ಲ.
ಹ್ಮ್ ಚಪ್ಪೆ ಚಪ್ಪೆ.
ಅದು ಹೌದು, ಇಲ್ಲಿ ಫ್ರೆಶ್ ಅಲ್ಲ, ಮರದಿಂದ, ಅನ್ಟಚ್ಡ್.
ಹ್ಮ್ ಇದು ಕಾಯಿ ಇರುವಾಗನೇ ಎಷ್ಟು ಸ್ವೀಟ್, ಇನ್ನು ರೈಪ್ ಆದ್ಮೇಲೆ ಎಷ್ಟು ಸ್ವೀಟ್ ಇರ್ಬೋದಲ್ಲ.
ಸತ್ಯ. ಇನ್ನೂ ಒಂದು ತಿಂಗಳು ಹೋಗ್ಬೇಕು, ಒಳ್ಳೆ ಸ್ವೀಟ್ ಆಗ್ತದೆ.
ಹ್ಮ್
ಸ್ವಲ್ಪ ಡ್ರೈ ಆಗಬೇಕು, ಆಗ ಒಳ್ಳೆ ಸ್ವೀಟ್ ಆಗ್ತದೆ.
ಈ ಪ್ಲೇಸ್ ಅಂದ್ರೆ ನಾವದು ಅಗ್ನಿಶಾಮಕರು. ಇಲ್ಲಿ ಫ್ಲಾಗ್ ಕಾಣ್ತಾ ಉಂಟಲ್ಲ, ಇದು ಒಮಾನಿನ ಫ್ಲಾಗ್ ಆಯ್ತಾ. ಈಗ ನಾವು ಒಮಾನ್ ಎಂಟರ್ ಆಗ್ತಾ ಇದ್ದೇವೆ. ಯು ಎ ಇ ಒಳಗಿವೆ ಒಮಾನ್, ಒಮಾನ್ದು ಚಿಕ್ಕ ಪಾರ್ಟ್ ಉಂಟಾಯ್ತಾ. ಈ ಪ್ಲೇಸ್ ಅನ್ನು ಮಾದಾ ಅಂತೇಳಿ ಕರೀತಾರೆ. ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ವೀಸಾ ಮಾಡ್ಬೇಕಲ್ಲ, ಆದ್ರೆ ಈ ಚಿಕ್ಕ ಪಾರ್ಟ್ ಒಮಾನಿಗೆ ಹೋಗ್ಬೇಕಾದ್ರೆ ವೀಸಾ ಫ್ರೀ ಆಯ್ತಾ. ಇಲ್ಲಿ ವೀಸಾದ್ದು ಅವಶ್ಯಕತೆ ಇಲ್ಲ. ಇದು ಒಮಾನಿನ ರೂಲರ್. ಈಗ ನೀವು ನೋಡ್ತಿರುವುದು ಎಲ್ಲ ಒಮಾನ್ ಆಯ್ತಾ. ಇಲ್ಲಿನೂ ತುಂಬಾ ಜನರು ಬಂದು ಕ್ಯಾಂಪ್ ಮಾಡ್ತಾ ಇದ್ದಾರೆ.
Welcome to
To Oman.
ಇದು ಗುಡ್ಡೆ, ಇದು ಚಿಕ್ಕ ಚಿಕ್ಕ ಗುಡ್ಡೆ. ವೆರಿ ನೈಸಾ.
ಅಲ್ಲ ಎಂತ ಇಲ್ಲಿಂದ ಸ್ಲ್ಯಾಂಟ್ ಆಗಿ ಪುನಃ ಮೇಲೆ ಹೋಗ್ಬೇಕು.
ಎಂತ ವ್ಯೂ ಅಲ್ಲ, ಎಂತ ಅನಿಸಿತು ಫ್ಲೆವಿಟಾ ನಿಂಗೆ? ಹೇಗೆ ಆಯಿತು ವಿಲೇಜ್ ಎಲ್ಲ ನೋಡಿ
ವಿಲೇಜ್ ಸೂಪರ್ ಇತ್ತು. ಓ ಯು ಎ ಬಂದ್ಮೇಲೆ ಒಂಥರ ನಮ್ಮೂರಿಗೆ ಹೋದ್ಮೇಲೆ ಹೋದಾಗ ಆಯ್ತು.
ಅಲ್ಲ?
ಇವತ್ತು ಫಸ್ಟ್ ಟೈಮ್ ಅದು.
ಇಲ್ಲಿ ನಮಗೆ ಸ್ಯಾಂಡ್ ನೋಡಿ ನೋಡಿ ಬೆಕ್ಕಸ್ತದಲ್ಲ.
ಸೊ ಆ ಅಲ್ಲಿ ಫಸ್ಟ್ ಟೈಮ್ ಇವತ್ತು ಮಣ್ಣು ನೋಡಿದ್ದು, ನಿಜ ತುಂಬಾ ಖುಷಿ ಆಯ್ತು.
ಹಾ ಸತ್ಯ. ಎಷ್ಟು ಚಂದ ಸೇವ್ ಮಾಡ್ತಾರಲ್ಲ.
ಸ್ವಲ್ಪ ಫೀಲ್ಡ್ ಎಲ್ಲ ನೋಡಿದ್ವಿ, ಗ್ರೀನರಿ ಗ್ರೀನರಿ ನೋಡಿದ್ವಿ, ಎಂತ ಖುಷಿ ಆಯ್ತು.
ಖರ್ಜೂರ
ಖರ್ಚು
ಓ ಪಾಕೆಟ್
ತುಂಬಾ ಸ್ವೀಟ್ ಇದೆ, ನಂಗೆ ಇಷ್ಟ ಆಯ್ತು ಇದು. ಕಾಯಿ ಅಂತೆ, ಅದು ನಾನು ತಗೊಂಡು ಬಂದೆ.
ಭಾರಿ ಟೇಸ್ಟ್, ಬಟ್ ತುಂಬಾನೇ ಹೀಟ್ ಆಯ್ತಾ, ತುಂಬಾ ಹೀಟ್.
ತುಂಬಾ ಹೀಟ್ ಅಲ್ಲ,
ಸರಿ ತಂಪು ಮಾಡ್ಬೇಕು ಇದು ತಿಂದ್ರೆ. ಇಲ್ಲಿ ಮೋಡ,
ಮುಂದೆ ಹಾಕಕ್ಕಾಗಲ್ಲ.
ಮಳೆ ಬರುವಾಗೆ ಉಂಟಲ್ಲ, ಆಗ ಹನೀತು ಸ್ವಲ್ಪ ಅಲ್ಲ, ಮಳೆ ಬಂದ ಗಮ್ಮತ್ತು.
ಮಳೆ ಬರ್ಬೇಕು ಜಾಲಿ. ಸ್ವಲ್ಪ ಹನಿ ಹನಿ ಬಿತ್ತು ಅಷ್ಟೇ.
ಇಲ್ಲಿ ನಾನು ಗಿಡಗಳನ್ನು ನೋಡಿದೆ ಹಿಂದೆ, ಇದೆಲ್ಲ ನೀಮ್ ಲೀವ್ಸ್.
ಇದು ಕರಿಬೇವಲ್ಲ?
ನಾವು ಆ ನೀಮ್ ಲೀವ್ಸಾ ನಾವು ಕಷಾಯ ಮಾಡಿ ಕುಡಿತೇವಲ್ಲ ಬೆಳಿಗ್ಗೆ, ಸೇಮ್.
ಹೌದು, ನೀವು ಕುಡಿತೀರಾ?
ಹಾಂ, ನಾವು ಸಾಟರ್ಡೆ ಮಮ್ಮಿ ಮಾಡಿ ಕೊಡ್ತಿದ್ರು ತಿಂಗಳಿಗೆ ಒಮ್ಮೆ.
ಹಾ, ಮುಂಚೆ
ಹಾಂ, ಮುಂಚೆ ಬೆಳ್ಳುಳ್ಳಿ ಜೀರಿಗೆ ಹಾಕಿ ಮಾಡಿ ಕೊಡ್ತಿದ್ರು.
ಇದು ಒಳ್ಳೇದು.
ನಾನು ನನಗೆ ನಂಬಿಕೆ ಆಗಲಿಲ್ಲ, ಸ್ಮೆಲ್ ಬರ್ತಿಲ್ಲ. ಸ್ವಲ್ಪ ಟೇಸ್ಟ್ ಮಾಡಿದೆ, ಕೈಪೆ.
ನೀಮ್ ಲೀವ್ಸ್, ಒಮಾನಿದ್ದು ನೀಮ್ಸ್
ಹ್ಞೂ ಹ್ಞೂ ಒಮಾನ್ದು ನೀಮುದು ಲೀಫ್.
ನೀಮ್. ಈಗ ನಾವು ಒಮಾನಲ್ಲಿದ್ದೇವೆ.
ಹೌದು,
ನಮ್ಮ ಇದರಲ್ಲಿ ಹಾಕ್ಬೋದು ಬಯೋಗ್ರಫಿಯಲ್ಲಿ, ಇನ್ನೊಂದು ಕಂಟ್ರಿ ಆ್ಯಡ್ ಮಾಡ್ಬೋದು.
ಹಾಂ ಹಾಂ ಆ್ಯಡ್ ಮಾಡ್ಬೋದು. ಇದು ಒಮಾನೆ ಬಂದು.
ಎಲ್ಲಿ ಹೋದ್ರೇನು ಒಮಾನಿಗೆ ಬಂದ್ವಲ್ಲ ಸಾಕು.
ಹಾಂ, ಇದೊಂದು ಚಿಕ್ಕ ಪಾರ್ಟ್ ಯು ಎ ಅಲ್ಲಿ.
ಇಲ್ಲಿ ಆ, ನಮ್ಮದು ನೆಟ್ವರ್ಕ್ ಸಹ ಚೇಂಜ್ ಆಗ್ತದೆ. ಒಮಾನ್ ನೆಟ್ವರ್ಕ್ ಅಲ್ಲಿ, ಇಲ್ಲಿ ಒಮಾನ್ ನೆಟ್ವರ್ಕ್ ಗಾಡಿಗಳ್ಸೆಲ್ಲ ನಂಬರ್ ಪ್ಲೇಟ್ ಒಮಾನ್ದು ನಂಬರ್ ಪ್ಲೇಟ್ ಇರ್ತದೆ. ಪೊಲೀಸ ಇಲ್ಲಿ ದುಬೈದು ಪೊಲೀಸ್ ಅಲ್ಲ, ಇಲ್ಲಿ ಒಮಾನ್ದು ಪೊಲೀಸ್.
ರೈಟ್ ಆಯ್ತಲ್ಲ?
ಎಸ್, ಹಾ, ಇಲ್ಲಿ ಯಾರು ಹೋಗ್ಬೇಡಿ.
ಆ ಕಡೆ ಯಾರು ಹೋಗ್ಬೇಡಿ ಆಯ್ತಾ? ಆ ಕಡೆ ಯಾರು
ಆ ಕಡೆ ಯಾರು ಹೋಗ್ಬಾರ್ದು, ಹೋದ್ರೆ ಎಂತ ಆಗ್ತದೆ?
ಹೋದ್ರೇನಿಲ್ಲ.
ಹೋದ್ರೇನಿಲ್ಲ.
ಮತ್ತೆ ನಾಳೆ ನಿಂಗೆ ಒಂದು ಫೇವ್ರೆಟ್ ಚಾನಲ್ ಉಂಟಲ್ಲ ನಿಂದು, ಅದ್ರಲ್ಲಿ ನೋಡು ಕೂತ್ಕೊಂಡು.
ಹಾ,
ನಿಂಗೆ ನೋಡ್ಲಿಕ್ಕೆ ಆಗುಲ್ಲ, ಬೇರೆಯವ್ರು ನೋಡ್ತಾರೆ.
ಈಗ ತುಂಬ ಸೆಕೆ ಆಯ್ತಾ, ಸೆಕೆಯಲ್ಲಿ ಕ್ಯಾಂಪಿಂಗ್ ಮಾಡುವ ಜನಸಂಖ್ಯೆ ಸ್ವಲ್ಪ ಕಮ್ಮಿ. ಆದ್ರೂ ನಾವು ಎಲ್ಲರೂ ಸಹ ಒಟ್ಟಿಗೆ ಸೇರಿದಾಗ ಸ್ವಲ್ಪ ಅಡಿಗೆ ಮಾಡುವ ಅಂತೇಳಿ ಸಿಂಪಲ್ ಆದ ನೂಡಲ್ಸ್ ಮಾಡ್ತಿದ್ದೇವೆ, ಚಿಕನ್ ಹಾಗೂ ಸಾಸೇಜ್ ಹಾಕಿ.
ಅಡಿಗೆ ಆಗ್ತಾ ಉಂಟು. ಯಾರಿಗೆಲ್ಲ ಬೇಕು ಫ್ರೀ ಆರ್ಡರ್ ಕೊಡಿ.
ಆರ್ಡರ್ ಕೊಟ್ಟವರು ಇಲ್ಲಿ ಜಾಸ್ತಿ ಇದ್ದಾರೆ ಜನ.
ಹಾಗಾದ್ರೆ ಕ್ಯಾನ್ಸಲ್.
ನಮ್ಮ ಪಾಪ ಬಾಯಲ್ಲಿ ಕೈ ಹಿಡ್ಕೊಂಡು ಜೊಲ್ ಸುರಿತಾ ಇದೆ ಮ್ಯಾಗಿಗೋಸ್ಕರ.
ಯಾರು
ನೂಡಲ್ಸ್ ನೂಡಲ್ಸ್
ಕಸ್ಟಮರ್
ಅಲ್ಲಿ ಕಾಣುದಿಲ್ಲ ಅದು.
ಬೇಕಂತೆ ಅವರಿಗೆ.
ಕಸ್ಟಮರ್ ಒಂದು ಕಸ್ಟಮರ್ ಸ್ಟ್ರಾಲರ್ ಅಲ್ಲಿ ಕೂತಿದ್ದಾರೆ.
ಇದು ತೊಳಿಲಿಕ್ಕಿಲ್ವಾ?
ಇವರೇ ಇವರೇ ಯಾವ ಕಸ್ಟಮರ್?
ಆಗ್ತಾ ಉಂಟು. ಓ ಬಂತು ಬಂತು ಬಂತು.
ನನ್ನೆದೆಯ ಬಾಂದಳದಿ, ಓ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ
ಟೊಮ್ಯಾಟೊ ಹೋಗ್ಲಿ.
ಹೇಳ್ಕೊಳ್ಳಿ ಬ್ರೋ ಎಲ್ಲ.
ಹಾಡಾಗಿ ಹರಿದವಳೆ.
ರಾತ್ರಿಗಂತೂ ಇಲ್ಲಿ ನಾವು ಬಿಟ್ಟು ಒಂದು ಕುಲೆನೂ ಇಲ್ಲ, ಅಷ್ಟು ಜೆಟ್ ಬ್ಲ್ಯಾಕ್ ಆಯ್ತಾ. ಒಂದೊಂದು ಸ್ಟ್ರೀಟ್ ಲೈಟ್ನೂ ಇಲ್ಲ. ಸ್ಟ್ರೀಟ್ ಲೈಟ್ ಕಂಬ ಉಂಟು, ಆದ್ರೆ ಸ್ಟ್ರೀಟ್ ಲೈಟ್ ಆನ್ ಮಾಡ್ಲಿಲ್ಲ. ಆನ್ ಮಾಡುವವರು ಬಹುಶಃ ಬಿರಿಯಾನಿ ತಿನ್ಲಿಕ್ಕೆ ಹೋಗಿದ್ದಾರೆ ಏನ, ಇವತ್ತು ಈದ್ ಅಲ್ವಾ.
ಆ ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ.
ಎಲ್ಲರೂ ಒಟ್ಟಿಗೆ ಸೇರಿ ಅಡಿಗೆ ಮಾಡಿ ತಿನ್ನುವುದು ಅದೇ ಒಂದು ಗಮ್ಮತ್ತಲ್ಲ. ಗಮ್ಮತ್ತೆಲ್ಲ ಮಾಡಿ ಆಯ್ತು. ಇನ್ನು ರಪಕ ಪ್ಯಾಕಿಂಗ್ ಮಾಡಿ ವಾಪಸ್ ಮನೆಗೆ ಹೋಗುದು.
ಕತ್ತಲೆಗಿಲ್ಲಿ ಅಂತೂ ಎಂತ ಕಾಣುದಿಲ್ಲ, ಎಂತ ಇಲ್ಲ. ಒಂದು ಸ್ಟ್ರೀಟ್ ಲೈಟ್ ಸಹ ಇಲ್ಲ. ಉಂಟು ಬಟ್ ಆನ್ ಮಾಡಲಿಲ್ಲ. ಆಚೆ ಯಾವುದೋ ಒಂದು ಇತ್ತು, ಈಗ ಆಫ್ ಆಗಿದೆ. ಫುಲ್ ಕತ್ತಲೆ.
ಕಿರ್ಚಬಾರ್ದು ಮಗ, ಓಡೋಗ್ತದೆ. ಅಯ್ಯೋ,
ನಿಲ್ಲಿ ನಿಲ್ಲಿ, ಅವರು ಮೂರು ಲೈನ್ ಅಲ್ಲಿ ನಿಂತು ನೋಡ್ತಿದ್ದಾರೆ ನಮ್ಮನ್ನೇ.
ಇವಳ ಸ್ವರಗೆ ಓಡಿ ಹೋಯ್ತು, ಇನ್ನ ಸ್ವರಗೆ ಓಡಿ ಹೋಯ್ತು ಅದು ಡಾಂಕಿ.
ಚಾ ಕುಡಿಯುವ ಶರಣ್?
ಒಮಾನ್ದು ಕಾಫಿ ಶಾಪ್.
ಈ ಕಡೆ.
ಇದು ಎಲ್ಲ ವಿಲೇಜ್ನವರ ಮನೆ ಆಯ್ತಾ. ಚಿಕ್ಕದಾದ ಚೊಕ್ಕದಾದ ಕ್ಯೂಟ್ ಆದ ಮನೆ. ಒಮಾನ್ ರವರೇ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಿ ಈ ಪ್ಲೇಸ್ ಅಂದ್ರೆ ಮಾದಾಗೆ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡ್ತಾ ಇದ್ದಾರೆ. ಇದು ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡುವ ಪ್ಲಾಂಟ್. ಇದು ರಿಯಲ್ ವಾಟರ್ಫಾಲ್ ಅಲ್ಲ, ಮ್ಯಾನ್ ಮೇಡ್. ಆದರೆ ಎಷ್ಟು ಚಂದ ರೀತಿಯಲ್ಲಿ ಮಾಡಿದಾರಲ್ಲ ಟೂರಿಸ್ಟ್ ಅನ್ನು ಅಟ್ರಾಕ್ಟ್ ಮಾಡಲಿಕ್ಕೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ ಮಾರೆ ಪ್ಲೀಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.